ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ನಮ್ಮ ಗಿರಣಿ ಸ್ಟಡಿ ರೂಮ್ ಆಗೈತಿ ಇವತ್ತು. ಅದು ಹೆಂಗೆ ಆಗೈತಿ ಅನ್ನೋದು ನಿಮಗೂ ತೋರಿಸ್ತೀನಿ, ನೋಡೋಣ ಬರ್ರಿ. ನಿಮಗೂ ಇಷ್ಟ ಐತೆ ನಮ್ಮ ಗಿರಣಿ ಸ್ಟಡಿ ರೂಮ್ ಹೆಂಗೆ ಆಗೈತೆ ಅನ್ನೋದು ನಿಮಗೂ ಡೌಟ್ ಇರ್ಬೋದಲ್ಲ. ನಾ ವಿಡಿಯೋ ಎಲ್ಲಿ ಮಾಡ್ತನು, ದಿವಸ ನಿಮ್ಗೆ ಯೂಟ್ಯೂಬ್ದಿಂದ ನಾ ಯೂಟ್ಯೂಬ್ ವಿಡಿಯೋ ಹಾಕು ಎಲ್ಲಿಂದ ಹಾಕ್ತನು, ನೆಕ್ಸ್ಟ್ ನಿಮ್ಗೆ ನಾ ಎಲ್ಲಿ ಕೂತು ಯಾವ ಜಾ ಪ್ಲೇಸ್ನ್ಯಾಗ ಕೂತ ವಿಡಿಯೋ ಮಾಡ್ತಾನೆ ಅನ್ನೋದು ನಿಮಗೆ ತೋರಿಸ್ತೀನಿ ಬನ್ನಿ. ವೇಟ್ ಮಾಡಿ. ನೋಡ್ರಿ, ನಾ ಇಲ್ಲಿ ಕೂತ ಸ್ಟಡಿ ಮಾಡ್ತಿರ್ತಾನು. ನೆಕ್ಸ್ಟ್ ನಾವು ಓದುವ ಬುಕ್ಕು ಎಲ್ಲ ಇಲ್ಲೇ ಇರ್ತಾವು, ಇಲ್ಲಿ ಕೂತಿರ್ತಾನು. ಇದೇ ನನ್ನ ಸ್ಟ್ಯಾಂಡ್. ವೇಟಿಂಗ್ ವೇಟಿಂಗ್ ಮಾಡಿ ನೋಡಿ. ಇದು ನಂದು ಸ್ಟ್ಯಾಂಡ್, ಟೇಬಲ್, ಮೊಬೈಲ್ ಇಡೋದು ಸ್ಟ್ಯಾಂಡ್ ಯಾವ ರೀತಿ ಇದಾವಂತ ತೋರಿಸ್ತೀನಿ ನೋಡಿ. ನೋಡ್ರಿ, ನಾ ಇಲ್ಲಿ ಕೂತ್ ಇಲ್ಲಿ ಕೂತ್ಕೊಳ್ತಾನು, ಇಲ್ಲಿ ಕೂತ್ಕೊಂಡ ವಿಡಿಯೋ ಮಾಡ್ತಾನು. ಇಲ್ಲಿ ಇಲ್ಲೊಂದು ಐತಿ ನೋಡ್ರಿ stand pan stand try square stand ಏನಿದಿಲ್ಲ, ಇಲ್ಲಿ ಮೊಬೈಲ್ ಹಾಕ್ತಾನು, ಇಲ್ಲಿ ಇಲ್ಲಿ ಕುಂತ ವಿಡಿಯೋ ಮಾಡ್ತಾನು ನೋಡಿ. ನೋಡ್ರಿ, ಸ್ವಲ್ಪ ವೇಟಿಂಗ್ ಮಾಡಿ ನೋಡ್ರಿ. ಈಗ ಇಲ್ಲಿ ಜಿ ಕೆ ಕ್ವಶನ್ ಯಾವ ರೀತಿ ಬರ್ ಮೊದಲ ನಿಮ್ಗೆ ತೋರಿಸ್ತೀನಿ, ಎಷ್ಟು ಹಚ್ಚೇನಿ ಅಂತ. ಇಕ್ಕಟ್ ಅದ್ರ ಬಗ್ಗೆ ಎಲ್ಲ ಹೇಳ್ಕೊತ ಹೋಗ್ತಾನೆ, ನೋಡ್ಕೊಳ್ಳಿ. ಇದು ನಮ್ಮ ಗಿರಣಿ, ಗಿರಣಿ ಒಳಗೆ ಈ ರೀತಿ ಇದೆ. ಗಿರಣಿ ಒಳಗೆ ನಮ್ಮ ಸ್ಟಡಿ ರೂಮ್. ಅಲ್ಲಿ ನೋಡಿ, ಜಾಸ್ತಿ ಜೂಮ್ ಮಾಡ್ತಾ ಇದೆ ನೋಡಿ, ಅಲ್ಲಿ ಕಾಣ್ತಾ ಇವೆ. ಇಲ್ಲಿ ನೋಡಿ, ಎಲ್ಲ ನೋಡಿ ಬರ್ದು ಹಸ್ತ ಹಚ್ಚಿದ್ದೇನೆ. ಯಾವ ರೀತಿ ಸ್ಟಡಿ ರೂಮ್ ಆಗಿಬಿಟ್ಟಿದೆ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಗಿರಣಿಗೆ ಬಂದಿದೇನು ಕೋಚಿಂಗ್ ಕ್ಲಾಸ್ ಅಂತ ಕೇಳ್ತಾ ಇದ್ದಾರೆ. ನೋಡಿ ಯಾವ ರೀತಿ ಇದಾವಂತೆ. ಹ್ಞೂ ಇದ್ರ ಬಗ್ಗೆ ಎಲ್ಲ ಹೇಳ್ತೀನಿ ನೋಡಿ. ಇವು G K question, G K question ಗೊತ್ತಲ್ಲ ನಿಮಗೆ. ಇದು calendar table, month date add day ಅದಾವಳ. January thirty one three, February twenty eight twenty nine ಎಲ್ಲ ಗೊತ್ತೈತಿ, ಎಲ್ಲ ನೋಡ್ಕೊಳ್ಳಿ. ಈಗ ಯಾರಿಗೇನು ಗೊತ್ತಿಲ್ಲ, ದೂರ ಹಿಡಿತೀನಿ ನೋಡಿ. ಕಟ್ ಮಾಡ್ಕೊಂಡು ಬರ್ಕೋತಿದ್ರೆ ಬರ್ಕೋಬೋದು ನೋಡಿ. ಇದು ಸ್ಕ್ವೇರು, ರೆಡ್ ಕಲರ್ ಏನು ಬರ್ದಿದ್ದೇನಲ್ಲ ಇದು ಸ್ಕ್ವೇರು. ಒಂದು ಸ್ಕ್ವೇರ್ ಒಂದು, ಎರಡು ಸ್ಕ್ವೇರ್ ನಾಲ್ಕು, ಮೂರು ಸ್ಕ್ವೇರ್ ಒಂಬತ್ತು, ನಾಲ್ಕು ಸ್ಕ್ವೇರ್ ಹದಿನಾರು, ಐದು ಸ್ಕ್ವೇರ್ ಇಪ್ಪತ್ತೈದು, ಈ ರೀತಿ ಅಂತ ಸ್ಕ್ವೇರ್ ಇದಾವು. ಒನ್ ಟು ಟ್ವೆಂಟಿ ಇದಾವು. ಇನ್ನು month code and year, January zero ಎರಡು ಸಾವಿರದ ಎರಡು ನೂರಿಂದ ಎರಡು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತರವರೆಗೆ ಟು ಕೋಡ್ ಬರ್ತಾವೆ ಇವು, ಈ ರೀತಿ ಕೋಡುಗಳು. ನೆಕ್ಸ್ಟು ಇದು important full form. PAN card ಅಂದರೆ ಏನು ಗೊತ್ತಿರಂಗಿಲ್ಲ ಒಬ್ಬೊಬ್ರಿಗೆ. ಪ್ಯಾನ್ ಕಾರ್ಡ್ ಅನ್ನೋದು ಗೊತ್ತಿರ್ತೈತಿ, ಅದು ಫುಲ್ ಫಾರ್ಮ್ ಗೊತ್ತಿರಲ್ಲ. ಎ ಟಿ ಎಮ್ ಗೊತ್ತಿರ್ತೈತಿ, A T M full form ಗೊತ್ತಿರಂಗಿಲ್ಲ. ಅದ್ರ ಸಲುವಾಗಿ ಇವು ಎಸ್ ಎಸ್ ಸಿ ಕ್ವಶನ್ ಕೇಳಿದ್ರು, ಅದಕ್ಕೆ ಇವನು ಬರೆದು ಹಚ್ಚಿದ್ದೇನೆ ನೋಡಿ. ಇಂಪಾರ್ಟೆಂಟ್ ಫುಲ್ ಫಾರ್ಮ್ ಯಾವ್ದು ನೋಡು. ಪ್ಯಾನ್ ಕಾರ್ಡ್ ಅಂದರೆ permanent account number, A T M automated teller machine, SIM subscribe identity model, U P I unified payment interface, N I R ಅಂದ್ರೆ non resident Indian, C double N cable news network, S B I ಅಂದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಇದು ಎಲ್ಲರಿಗೂ ಗೊತ್ತಿರುತ್ತೆ. ಒ ಟಿ ಪಿ ಗೊತ್ತಿರುತ್ತೆ, ಆದ್ರೆ ಲಾಂಗ್ ಫಾರ್ಮ್ ಗೊತ್ತಿರಲ್ಲ. ಒ ಟಿ ಪಿ ಅಂದರೆ ಒನ್ ಟೈಮ್ ಪಾಸ್ವರ್ಡ್ ಅಂದಂಗೆ, G P S global positioning system ಅಂದಂಗೆ, ಸಿ ಸಿ ಟಿ ವಿ ಗೊತ್ತಿರುತ್ತೆ, ಅದ್ರ ಲಾಂಗ್ ಫಾರ್ಮ್ ಗೊತ್ತಿರಂಗಿಲ್ಲ. ಕ್ಲೋಸ್ಡ್ ಸರ್ಕ್ಯೂಟ್ ಟೆಲಿವಿಷನ್ ಅಂತಂದಂಗೆ. ನೆಕ್ಸ್ಟು ಇದ್ರಾಗು ಅಯೋಧ್ಯೆ ರಾಮ ಮಂದಿರ ಬಗ್ಗೆ ನಿಮಗೆಲ್ಲ ಗೊತ್ತಿರತಕ್ಕಂತಹ, ಆದರೆ ಅದ್ರ ಬಗ್ಗೆ ವಿಷಯ ತಿಳ್ಕೋದು ಬಹಳಷ್ಟಿದೆ. ಅಯೋಧ್ಯೆ ರಾಮ ಮಂದಿರ ನಮ್ಮಲ್ಲಿ ಯಾವ ದಡದ ಮೇಲಿದೆ ಮತ್ತು ರಾಮ ಮಂದಿರ ಯಾವ ಶೈಲಿಯಲ್ಲಿದೆ, ನಿರ್ಮಾಪ ಅದಕ್ಕೆ ನಿರ್ಮಾಪನೆ ಶಂಕುಸ್ಥಾಪನೆ ಮಾಡಿದವರು ಯಾರು, ಅದರ ಕಂಬಗಳ ಸಂಖ್ಯೆ ಎಷ್ಟು, ನಿರ್ಮಾಣ ಕಂಪನಿ ಎಷ್ಟು, ರಾಮ ಮಂದಿರ ಎಷ್ಟಿದೆ, ಎಷ್ಟು ಅಡಿ ಎತ್ತರ ಇದೆ, ವಾಸ್ತುಶಿಲ್ಪಿ ಯಾರದಾರು, ರಾಮ ಮಂದಿರ ಮಂಟಪಗಳ ಸಂಖ್ಯೆ ಎಷ್ಟು ಅದಾವು, ನಿಮಗೆಲ್ಲ ಬರ್ದು ಹಚ್ಚಿದ್ದೇನೆ ನೋಡ್ಕೋರಿ. ನಾನು ಒಂದ್ಸಲ ಹೇಳ್ತೀನಿ ನೋಡಿ. ಇದು ಅಯೋಧ್ಯೆ ರಾಮ ಮಂದಿರ ಯಾವ ದಡದ ಮೇಲಿದೆ ಅಂದ್ರೆ ಸರಿಯೋ ನದಿ ಅಂದಂಗೆ. ನೆಕ್ಸ್ಟು ಅಯೋಧ್ಯೆ ರಾಮ ಮಂದಿರ ಯಾವ ಶೈಲಿಯಲ್ಲಿದೆ ಅಂದರೆ ಭಾರತೀಯ ನಾಗರ ಶೈಲಿಯಲ್ಲಿದೆ. ರಾಮ ಮಂದಿರ ನಿರ್ಮಾಪಣೆಗೆ ಶಂಕುಸ್ಥಾಪನೆ ಮಾಡಿದವರು ನರೇಂದ್ರ ಮೋದಿ. ರಾಮ ಮಂದಿರದಲ್ಲಿರುವ ಕಂಬ ಮತ್ತು ಬಾಗಿಲ ಸಂಖ್ಯೆ ಮುನ್ನೂರ ತೊಂಬತ್ತೆರಡು ಕಂಬಗಳು, ನಲವತ್ನಾಲ್ಕು ಬಾಗಿಲುಗಳು. ರಾಮ ಮಂದಿರ ನಿರ್ಮಾಪನ ಕಂಪನಿಯ ಲಾರ್ಸೆನ್ ಮತ್ತು ಟೂಬ್ರೋ. ರಾಮ ಮಂದಿರ ಎತ್ತರ ಎಷ್ಟಿದೆ ಅಂದರೆ ಒಂದು ನೂರ ಅರವತ್ತೊಂದು ಅಡಿ ಎತ್ತರ ಎಷ್ಟಿದೆ. ರಾಮ ಮಂದಿರ ವಾಸ್ತುಶಿಲ್ಪಿ ಯಾರಪ್ಪ ಅಂತಂದ್ರೆ ಚಂದ್ರಕಾಂತ್ ಬಿ ಸೋಂಪುರ್ ಅವರು. ರಾಮ ಮಂದಿರ ಮಂಟಪ ಸಂಖ್ಯೆ ಐದು ಮಂಟಪಗಳು ಅದಾವು. ಇಷ್ಟು ತಿಳ್ಕೊಂಡ್ರೆ ನಿಮ್ಗೆ ಆರಾಮಾಗಿ ಈ ಚಿತ್ರದಲ್ಲಿ ಒಂದು ಎರಡರಿಂದ ನಾಲ್ಕು ಮಾರ್ಕ್ಸ್ ಸಿಗ್ಬೋದು. ಇವು ಏನಪ್ಪ ಅಂತಂದ್ರೆ ಎ ಟು ಜೆಡ್ ಅಂಕಿಗಳು. ಇವೇನು ಸಣ್ಣ ಹುಡುಗರ್ತಿ ಬರ್ತಾರೆ ಅನ್ಕೋಕ್ ಹೋಗಬೇಡಿ. ಯಾಕಪ್ಪ ಅಂತಂದ್ರೆ ಎಸ್ ಎಸ್ ಸಿ ಒಳಗೆ ಸಣ್ಣ ಹುಡುಗರ್ತಿ ಕೇಟ್ಟಿರ್ತಾರೋ, ಚೊಕ್ಕಾಗಿ ಚೊಕ್ಕ ಇರ್ತಾವು ಕ್ವಶನ್ಗಳು. ಈಗ ಎಲ್ ಅಕ್ಷರ ಎಷ್ಟನೇ ಅಕ್ಷರ ಅಂದ್ರೆ ಗೊತ್ತಿರಂಗಿಲ್ಲ ಒಬ್ಬೊಬ್ರಿಗೆ. ಎ ಬಿ ಸಿ ಡಿ ಬರ್ತಾವ ಕರೆ, ಅದು ಎಷ್ಟನೇ ಅಕ್ಷರ ಅನ್ನೋದು ಗೊತ್ತಿರಲ್ಲ. ಅದಕ್ಕಾಗಿ ಇದು ಎಲ್ ಅಂದ್ರೆ ಹನ್ನೆರಡನೇ ಅಕ್ಷರ. ಈ ರೀತಿ ಇದು ನಮಗೆ ಗೊತ್ತಾಗಿರ್ಬೇಕು. ಹಾಂ, ಓ ಅಂದರೆ ಎಷ್ಟು, ಹದಿನೈದು ಅಕ್ಷರ ಪಟಕ್ಕನೆ ನೆನಪು ಬಂದಿರಬೇಕು. ಆ ರೀತಿ ಇದು ಅಂಕಿಗಳು ಬೈಪಾಟ್ ಹಾಕ್ಬೋದು. ನೆಕ್ಸ್ಟು ಇದು ಜನವರಿ ಅಂದರೆ ವಿಶೇಷ ದಿನಗಳು. January, February, March, April, May. ಈಗ ಏಪ್ರಿಲ್ ಇದೆಯಲ್ಲ, ಆ ಏಪ್ರಿಲ್ದಾಗ ಯಾವ್ಯಾವ ಹೊಸ ಡೇ ಅಂದ್ರೆ ಏನು, ಈಗ ಎರಡನೇ ತಾರೀಕು ಪೊಲೀಸ್ ಧ್ವಜ ದಿನ ಇರುತ್ತದೆ. ನೆಕ್ಸ್ಟು ಐದನೇ ತಾರೀಕು ರಾಷ್ಟ್ರೀಯ ನಾಗ ನಾಗರ ದಿನ ಇರುತ್ತದೆ. ನೆಕ್ಸ್ಟ್ ವಿಶ್ವ ಆರೋಗ್ಯ ದಿನ ಇರುತ್ತೆ. ಇನ್ನು ವಿಶ್ವ ಜ್ಞಾನ ದಿನ ಮುಗಿದಿದೆ. ಇನ್ನು ನೆಕ್ಸ್ಟ್ ಬರೋದು ವಿಶ್ವ ಪರಂಪರೆ ದಿನ ಬರುತ್ತದೆ. ಈ ರೀತಿ ನಮ್ಗೆ ಈ ಒಂದು ಮಂತ್ ಒಳಗೆ ಎಷ್ಟು ದಿನಾಚರಣೆಗಳದಾವು ಅನ್ನೋದು. ಇನ್ನು ಕರ್ನಾಟಕ ಸಚಿವ ಸಂಪುಟ ಪಟ್ಟಿ, ಕರ್ನಾಟಕ ಸಚಿವ ಸಂಪುಟ ಪಟ್ಟಿ ಎರಡು ಸಾವಿರದ ಇಪ್ಪತ್ತ್ಮೂರು. ಹೆಸರು ಸಿದ್ದರಾಮಯ್ಯ, ಖಾತೆಗಳು ಮತ್ತು ಹೆಸರು ಖಾತೆಗಳು, ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಅದ್ರ ಖಾತೆಗಳು ಹಣಕಾಸು ಆಡಳಿತ ಸುಧಾರಣೆ, ಗುಪ್ತಚರ ವಾರ್ತಾ ಇಲಾಖೆ ಹಂಚಿಕೆ ಮಾರ್ಗದ ಖಾತೆಗಳು. ನೆಕ್ಸ್ಟ್ ಡಿ ಕೆ ಶಿವಕುಮಾರ್ ಜಲಸಂಪನ್ಮೂಲ ಬೆಂಗಳೂರು ನಿಗಮ ಅಭಿವೃದ್ಧಿ. ಡಾಕ್ಟರ್ ಜಿ ಪರಮೇಶ್ವರ್ ಗುಪ್ತಚರ ಹೊರತುಪಡಿಸಿ. ಎಚ್ ಕೆ ಪಾಟೀಲ್ ಕಾನೂನು ಸಂಸದೀಯ ವ್ಯವಹಾರ ಸಣ್ಣ ನೀರಾವರಿ. ಕೆ ಎಚ್ ಮುನಿಯಪ್ಪ ಆಹಾರ ಮಂತ್ರಿ ಆಹಾರ ಮತ್ತು ನಾಗರಿಕ ಪೂರೈಕೆ ಗ್ರಾಹಕ ವ್ಯವಹಾರ. ಈ ರೀತಿ ಲೇಟ್ ಆಯಿತು, ಸ್ವಲ್ಪ ಮಿಸ್ಟೇಕ್ ಆಯಿತು. ಹಾಂ, ನೋಡಿದ್ರಲ್ಲ, ಈ ಥರ ಸ್ಟಡಿ ರೂಮ್ ಆಗಿಬಿಟ್ಟಿದೆ ನಮ್ಮದು ಗಿರಣಿ. ನೋಡಿ ಯಾವ ರೀತಿ ಆಗಿಬಿಟ್ಟಿದೆ, ಎಲ್ಲ ಕಡೆ ಹಚ್ಚಿಬಿಟ್ಟಿದ್ದೇನೆ. ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ಇಲ್ಲಿ ಅಬ್ರೇಜ್ ಅಬ್ರೇಜೇಷನ್ ಆ್ಯಂಡ್ ಫುಲ್ ಫಾರ್ಮ್ ನೋಡಿ ಯಾವ ರೀತಿ ಇದಾವೆ. U P S C Union Public Service Commissions, S S C Staff Selection Commissions, N D A National Defence Academy, ಈ ರೀತಿ ಡ ಎಲ್ಲ ಬರೆದಿದ್ದೇನೆ. ಲಾಂಗ್ ಫಾರ್ಮ್ ನೋಡ್ಕೊಳ್ಳಿ. Fireman, K S P, C R, I R B, D R, R P F, K S R P, C R P F, I T B P, K S K S P D ಈ ರೀತಿ ಇದಾವು ನೋಡ್ಕೊಳ್ಳಿ. ಇದು ನಮ್ಮ ಗಿರಣಿ ನೋಡ್ಕೊಳ್ಳಿ ಯಾವ ರೀತಿ ಐತಿ. ಗಿರಣಿ ಸಹ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೋಡಿ ನಾ ಸ್ಟಡಿ ಮಾಡೋ ರೂಮ್. ನೋಡಿ ಯಾವ ರೀತಿ ಆಗಿಬಿಟ್ಟಿದೆ ನಮ್ಮ ಗಿರಣಿ, ಸ್ಟಡಿ ರೂಮ್ ಆಗಿಬಿಟ್ಟಿದೆ. ನಮ್ಮ ಗಿರಣಿ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ ಹೊರಗಡೆ.